ಎಕ್ಸ್ಟ್ರೀಮ್ ಇರ್ತಾರ. ಎಕ್ಸ್ಟ್ರೀಮ್ ಅಂತಂದ್ರೆ ಏನೇ ಪೊಸಿಷನ್ ಇದ್ರು ಎಕ್ಸ್ಟ್ರೀಮ್. ಅವರ ಪರಿಶ್ರಮ ಎಕ್ಸ್ಟ್ರೀಮ್ ಇರ್ತದೆ, ಇನ್ ಡೆಪ್ತ್ ಇರ್ತದೆ. ಸುಮ್ನೆ ಮೇಲೆ ಮೇಲೆ ಇರಂಗಿಲ್ಲ, ಕಾಟಾಚಾರಕ್ಕೆ ಏನು ಇರಂಗಿಲ್ಲ. ಏನು ಮಾಡಿದ್ರು ಇನ್ ಡೆಪ್ತ್ ಎಕ್ಸ್ಟ್ರೀಮ್. ಅದು ಅತಯಿಂದ ಇತಿ ತನಕನೂ ಬಿಡೋಂಗಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ರಾಶಿ ನಕ್ಷತ್ರ ಮಾಲಾ ಕಾರ್ಯಕ್ರಮ. ಹಿಂದಿನ ಸಂಚಿಕೆಯಲ್ಲಿ ತುಲಾ ರಾಶಿ ವಿಶಾಖ ನಕ್ಷತ್ರದ ಬಗ್ಗೆ ನಾವು ಹೇಳಿದ್ವಿ, ಮೊದಲನೇ ಪಾದದ ಬಗ್ಗೆ. ಈಗ vrushika raashi ವಿಶಾಖ ನಕ್ಷತ್ರದ ಬಗ್ಗೆ ಹೇಳೋಣ. ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದು ರಾಶಿಯ ವರ್ಣನೆಯನ್ನು ಮಾಡಿದ್ದಾರೆ. ವೃಶ್ಚಿಕ ಇದು ಚೇಳು ಅಂತ ನಾವು ಕರಿತೀವಿ. ಮಂಗಳ ಇದರ ಅಧಿಪತಿ, ಎಂಟನೆಯ ರಾಶಿ, ಜಲತತ್ವ ರಾಶಿ, ಸ್ಥಿರ ರಾಶಿ, ಡಾಮಿನೇಟಿಂಗ್ ರಾಶಿ, ಅಗ್ನಿಪ್ರದವಾದ ರಾಶಿ ಮಂಗಳ. ಉಗ್ರತೆ ಇರ್ತದ, ತೀಕ್ಷ್ಣತೆ ಇರ್ತದ. ಮಂಗಳ ಇದ್ದಾನ, ಜಲತತ್ವ ರಾಶಿ ಇದ್ರೂ ಇರ್ತದ. ಇವರಲ್ಲಿ ಸಾಮಾನ್ಯವಾಗಿ ಹಠ, ಛಲ ಜಾಸ್ತಿ ಇರ್ತದ, ಗುಪ್ತ ವಿದ್ಯೆ ಬಹಳ ಇರ್ತದ, ಇಂಟೆಲಿಜೆನ್ಸ್ ಸ್ಕಿಲ್ ಜಾಸ್ತಿ ಇರ್ತದ. ಹಿಡಿದ ಕೆಲಸವನ್ನ ಹಠ ಮಾಡಿ ಆದ್ರೂ ಮುಗಿಸ್ತಾರ, ಬಿಡೋದಿಲ್ಲ, ಹಠಮಾರಿಗಳಿರ್ತಾರ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಟೆಕ್ನಿಕಲ್, ಟೆಕ್ನಾಲಜಿಕಲ್ ಸ್ಕಿಲ್ಸ್ ಬಹಳ ಇರ್ತಾವ. ವೃಶ್ಚಿಕ ರಾಶಿಯವರಿಗೆ ಬಹುಭಾಷಾ ಪಾರಂಗತರಿರ್ತಾರ, ಬಹಳಷ್ಟು ವಿಷಯಗಳ ಬಗ್ಗೆ ಗೊತ್ತಿರ್ತದ. ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ಒಂದ್ ಕಡೆ ಬರ್ತದ, ಈ ವೃಶ್ಚಿಕ ರಾಶಿಯವರಿಗೆ ಸಿಕ್ಸ್ತ್ ಸೆನ್ಸ್ ಜಾಸ್ತಿ ಇರ್ತದ, ಫೋರ್ಕಾಸ್ಟಿಂಗ್, ಫಾರ್ಚೂನಿಂಗ್ ಬಹಳ ಇರ್ತದ. ವೃಶ್ಚಿಕ ಅಂದ್ರ ತಂತ್ರ, ಯಂತ್ರ, ಮಂತ್ರ ಈ ವಿಭಾಗದಲ್ಲಿ ಹೆಚ್ಚು ಸಾಧನೆ ಸಾಮರ್ಥ್ಯ ಇರ್ತದ, ಸಾಧನಾ ಶಕ್ತಿ ಜಾಸ್ತಿ ಇರ್ತದ. ಮಂಗಳ ಇರುವುದರಿಂದ ಧೈರ್ಯ, ಸಾಹಸ, ಪರಾಕ್ರಮ, ಮುನ್ನುಗ್ಗೋದು ಅಂತಾರಲ್ಲ, ರಿಸ್ಕ್ ತಗೊಳ್ಳೋದು, ಬೇಕಾದಾಗ್ಲಿಪ್ಪ ರಿಸ್ಕ್ ಟೇಕಿಂಗ್ ನೇಚರ್ ಬಹಳ ಇರ್ತದ. ಬೇಕಾದಾದ್ರೂ ಚಿಂತೆ ಇಲ್ಲ, ರಿಸ್ಕ್ ತಗೋತಾರ. ಆಮೇಲೆ ವೃಶ್ಚಿಕ ಅನ್ನುವ ರಾಶಿ ಚೇಳ ನೋಡ್ರಿ, ಅದು ಎಷ್ಟು ಪ್ರಹಾರ ಆಗ್ತದ ಅಷ್ಟು ಪ್ರಭಾವಶಾಲಿ ಆಗ್ತದ. ಹಂಗ ಈ ವೃಶ್ಚಿಕ ರಾಶಿಯವರು ಜಲತತ್ವ ರಾಶಿಯವರಾಗಿರೋದ್ರಿಂದ ಇವ್ರ ಮೇಲೆ ಎಷ್ಟು ಕಷ್ಟಗಳು ಬರ್ತಾವ, ಎಷ್ಟು ಪೆಟ್ಟುಗಳು ಬೀಳ್ತಾವ, ಅಷ್ಟು ಸ್ಟ್ರಾಂಗ್ ಆಗ್ತಾರ. ಕುಗ್ಗೋದಿಲ್ಲ ಇವ್ರು. ಪೆಟ್ಟುಗಳು ಬಿತ್ತು ಅಂತ ಹೇಳಿ, ಕತೆ ಹೇಳದೆ, ಕಾರಣ ಹೇಳದೆ ಅಂತ ಹೇಳಿ ವೀಕ್ ಆದೆ, ಆಲಸ್ಯ ಆದೆ, ನನ್ನ ಮೇಲೆ ಬಹಳಷ್ಟು ಜೀವನ ಮೇಲೆ ಕೆಟ್ಟ ಪರಿಣಾಮಗಳಾದವು, ಹಂಗಾಗಿ ನಾ ಎಲ್ಲ ಬಿಟ್ಬಿಟ್ಟೆ, ಹಂಗಲ್ಲ. ಎಷ್ಟು ಕೆಟ್ಟ ಪರಿಣಾಮ ಆಗ್ತಾವ ಅಷ್ಟು ಬೆಳಿತಾರ. ಬಂಗಾರ ಇದ್ದಂತೆ ಎಷ್ಟು ಕಾಸ್ತಿರಿ ಅಷ್ಟು ಹೊಳಿತದ. ಆ ಸ್ವಭಾವದವ್ರು ಇವರಾಗಿರ್ತಾರೆ. ಇನ್ನು ಅನೇಕ ಹೇಳುವುದಾದ್ರೆ ಇವ್ರಿಗೆ ಗ್ಯಾಸ್ಟ್ರೈಟಿಸ್ ಇರ್ತದ, ಮಲಬದ್ಧತೆ ಇರ್ತದ, ಮತ್ತೊಬ್ಬರು ನೋಡಿ ಬೇಗ ಅಸೂಯೆ ಪಡುವಂತ ಸ್ವಭಾವ ಇರ್ತದ, ಸ್ತ್ರೀಯರ ಆಕರ್ಷಣೆ ಇರ್ತದ. ಅನೇಕ ವಿಚಾರಗಳ ಬಗ್ಗೆ, ಅದು ಯಂತ್ರ ಮಂತ್ರ ಆಗಲೇ ಹೇಳಿದ್ನಲ್ಲ, ಹಾಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಆಸಕ್ತಿ ಜಾಸ್ತಿ ಇರ್ತದ.
ಮತ್ತೊಬ್ಬರ ವಿಷಯದಲ್ಲಿ ತಲೆ ಹಾಕುವಂತ ಬುದ್ಧಿ ಬಹಳ ಇರ್ತದ. ಸಹಾಯ, ಪರೋಪಕಾರ, ಲೀಡರ್ಶಿಪ್ ಕ್ವಾಲಿಟಿ, ಮತ್ತೊಬ್ಬರ ಕಷ್ಟಗಳು, ಮತ್ತೊಬ್ಬರ ಸಮಸ್ಯೆಗಳಲ್ಲಿ ತಲೆ ಹಾಕುವಂತ ಬುದ್ಧಿ ಇರ್ತದ. ಉಪಕಾರ ಮನೋಭಾವ ಇರ್ತದ, ತ್ಯಾಗ ಗುಣ ಇರ್ತದ. ಇವೆಲ್ಲವೂ ವೃಶ್ಚಿಕ ರಾಶಿಯರ ಸ್ವಭಾವ. ಭಯಂಕರ ಹಠಮಾರಿ ಇರ್ತಾರ, ಏನ್ ಮಾಡ್ತಾರ ಗೊತ್ತೇ ಆಗ್ತಿರೋದಿಲ್ಲ. ಇವ್ರ ಒಳಗೆ ಏನೇನೋ ಮಾಡ್ತಿರ್ತಾರ, ಯಾರಿಗೂ ಗೊತ್ತೇ ಆಗ್ತಿರೋದಿಲ್ಲ. ಇದು ವೃಶ್ಚಿಕ ರಾಶಿಯ ಸ್ವಭಾವ. ಇವರಿಗೆ ಊಟದ ಬಗ್ಗೆ, ಉಪಚಾರದ ಬಗ್ಗೆ, ಮತ್ತೊಬ್ಬರ ಬಗ್ಗೆ ಬಹಳಷ್ಟು ಆಸಕ್ತಿ ಇರೋದಿಲ್ಲ. ಆದ್ರೆ ಚಲೋ ಚಲೋ ಬೇಕು, ಒಳ್ಳೇದ್ ಬೇಕು, ರುಚಿಕರವಾದದ್ದು ಬೇಕು ಅನ್ನೋ ಭಾವ ಇರ್ತದ. vrushika raashi ವಿಶಾಖಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಜನಿಸಿದವರು ಹೇಗಿರ್ತಾರೆ? ಸೊ ವೃಶ್ಚಿಕ ರಾಶಿಯ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದಕ್ಕೆ ಏನಾಗ್ತದ ಅಂದ್ರೆ ಚಂದ್ರ ಬಂದ್ಬಿಡ್ತಾನ, ಜಲತತ್ವದ ಬಂದ್ಬಿಡ್ತದ. ಅಂದ್ರೆ ವೃಶ್ಚಿಕಕ್ಕೆ ಮಂಗಳ, ವಿಶಾಖ ನಕ್ಷತ್ರಕ್ಕೆ ಇಂದ್ರ ಮತ್ತೆ ಅಗ್ನಿ, ಇಂದ್ರಾಗ್ನಿ ದೇವತೆಗಳು. ಆ ವಿಶಾಖ ನಕ್ಷತ್ರದ ಸ್ವಭಾವ ಹೆಂಗಂದ್ರೆ ಭಯಂಕರ ಪವರ್ಫುಲ್ ಇರ್ತಾರ, ಸೆಲ್ಫ್ ಲ್ಯೂಮಿನಿಯಸ್ ಇರ್ತಾರ. ಇವರು ಕೂಡ ವೃಶ್ಚಿಕ ರಾಶಿಯಾಗಿ ಹಿಡಿದಂತ ಕೆಲಸವರು ಬಿಡ್ತಿರಂಗಿಲ್ಲ. ಇದರ ಅಧಿಪತಿ ಗುರು ಇದ್ದಾನ, ಕುಜ ಬೃಹಸ್ಪತಿ ಯೋಗ ಆಗ್ತದ, ದೊಡ್ಡ ದೊಡ್ಡ ರಾಜಯೋಗ, ಭಯಂಕರ ಡಿಕ್ಟೇಟಿಂಗ್ ನೇಚರು, ಭಯಂಕರ ಡಾಮಿನೇಟಿಂಗು, ಭಯಂಕರ ಎಂಬಿಷಿಯಸ್ಸು, ಬಹಳ ಗುಪ್ತ ವಿದ್ಯೆಗಳನ್ನೆಲ್ಲ ಕಲ್ತಿರ್ತಾರ, ಬಹಳಷ್ಟು ವಿದ್ಯೆಗಳು ಬರ್ತಿರ್ತಾವ, ಬಹಳ ವಿಷಯಾಸಕ್ತಿ ಇರ್ತದ, ಬಹು ವಿಷಯಗಳ ಪಾರಂಗತರಾಗಿರ್ತಾರ. ಆ ನಾಲ್ಕನೇ ಚರಣ ಬಂದ್ರೆ ಅಲ್ಲಿ ಚಂದ್ರ ಸೇರ್ಬಿಡ್ತಾನ. ಮನೋಚಂಚಲತೆ, ಕುಜ ಬೃಹಸ್ಪತಿ ಯೋಗ, ಶಶಿಮಂಗಳ ಯೋಗ, ಗಜಕೇಸರಿ ಯೋಗ, ಹಿಂಗ ಅನೇಕ ರಾಜಗಳೊಳಗಾಗ್ಬಿಡ್ತಾವ. ಇಡೀ ಹನ್ನೆರಡು ರಾಶಿ ನಕ್ಷತ್ರಗಳಲ್ಲಿ vrushika raashi ವಿಶಾಖ ನಕ್ಷತ್ರ ಈ ನಾಲ್ಕನೇ ಪಾದ ಏನದಲ್ಲ ಬಹಳ ಅಮೂಲ್ಯವಾದದ್ದು. ದೊಡ್ಡ ದೊಡ್ಡ ರಿಸರ್ಚ್, ಸೈಂಟಿಸ್ಟ್, ಇನ್ವೇಷನ್ಸ್, ದೊಡ್ಡ ದೊಡ್ಡ ಡಿಸ್ಕವರೀಸ್, ದೊಡ್ಡ ದೊಡ್ಡ ಇತಿಹಾಸವನ್ನೇ ರಚನೆ ಮಾಡುವ ಸಾಮರ್ಥ್ಯ ಈ ರಾಶಿ ನಕ್ಷತ್ರದವ್ರಿಗೆ ಇರ್ತದೆ. ಸೆಲ್ಫ್ ಇಮ್ಯುನಿಟಿ ಇರ್ತದ. ಮನಸ್ಸು ಎಲ್ಲಕ್ಕಿಂತ ಮೈಂಡ್ ಎಲ್ಲಿ ಬಳಸಬೇಕು, ಹೆಂಗ್ ಬಳಸಬೇಕು, ಯಾರಿಂದ ಹೆಂಗ್ ಕೆಲಸ ತಗೋಬೇಕು, ನಾ ಎಷ್ಟು ಕೆಲಸ ಮಾಡಿದ್ರೆ ನಂಗೆ ಏನ್ ಸಿಗ್ತದ, ಎಲ್ಲಿ ಕೆಲಸ ಮಾಡಬೇಕು, ಹೆಂಗ್ ಮಾಡಬೇಕು, ಎಲ್ಲಾನು ಮನಸ್ಸು ಪ್ರೀ ಪ್ಲಾನ್ ಮಾಡಿ ಕೊಡ್ತಿರ್ತದ. vrushika raashi ಮಂಗಳ, ವಿಶಾಖ ನಕ್ಷತ್ರ ಗುರು, ನಾಲ್ಕನೇ ಚರಣದ ಚಂದ್ರ ಮತ್ತೆ ಇಂದ್ರ ಮತ್ತು ಅಗ್ನಿ, ಈ ಐದು ಪಾಸಿಟಿವ್ ಪವರ್ಸ್ ಇವು. ಸೆಲ್ಫ್ ಲಿಮಿಟ್ರಿ, ಸ್ವತಂತ್ರ ಶಕ್ತಿ, ಎಷ್ಟು ಬೀಳ್ತಾರ ಅಷ್ಟು ಏಳುವಂತಹ ವೃಶ್ಚಿಕ ರಾಶಿಯ ಗುಣ. ಮಂಗಳ ಧೈರ್ಯ, ಸಾಹಸ, ಪರಾಕ್ರಮ, ದುಡುಕು, ರಿಸ್ಕ್ ತಗೋ. ಇವರು ಹತ್ತು ಮಂದಿ ಇದ್ದಾರೆ, ನಾವು ಒಬ್ಬರೇ ಇದ್ದೇವೆ, ನಾ ಹತ್ತು ಮಂದಿ ಆದ್ರೂ ಹೋರಾಡ್ತೇನೆ ಅವ್ರ ಜೊತೆ. ಅವ್ರು ನೂರ್ ಮಂದಿ ಇದ್ದಾರೆ, ನೂರ್ ಮಂದಿ ಆದ್ರೂ ಹೋರಾಟ ಮಾಡ್ತೇನೆ. ರಿಸ್ಕ್, ನಿರ್ಭಯತೆ, ಸೆಲ್ಫಿಶ್ ಇರ್ತಾರ, ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಕಡಿಮೆ ಇರ್ತದ. ಇವ್ರಿಗೂ ಬಾಡಿ ಒಳಗೆ ಹಿಟ್ ನೇಚರ್ ಜಾಸ್ತಿ ಇರ್ತದ. ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಮು, ಮಲಬದ್ಧತೆ, ಅಜೀರ್ಣತೆ, ಬ್ಯಾಕ್ ಪೇನು, ತೊಡೆ ಸಂಧಿಯಲ್ಲಿ ನೋವು, ಗುಪ್ತ ರೋಗಗಳು, ಮೂತ್ರಪಿಂಡದಲ್ಲಿ ಸಮಸ್ಯೆ, ಕಿಡ್ನಿ ಸ್ಟೋನ್ಸ್ ಇಂಥವೆಲ್ಲ ಆಗುವಂತ ಸಾಧ್ಯತೆ ಇರ್ತದ.
ಸ್ತ್ರೀ ದೋಷಗಳೆಲ್ಲ ಬಹಳ ಇರ್ತಾವ, ಅಪವಾದಗಳಿಗೆ ಗುರಿಯಾಗುವಂಥದ್ದು, ಬಹಳ ಸ್ಟ್ರೆಸ್ ತಗೊಳ್ಳೋದು, ಬಹಳ ಕನ್ಸ್ಟ್ರೇನ್ಮೆಂಟ್ ಮಾಡ್ಕೊಳ್ಳೋ ಗುಣ ಇರ್ತದ. ಒಂದ ಕಾಲಕ್ಕೆ ಹತ್ತು ಕೆಲಸ, ಹತ್ತು ಕಮಿಟ್ಮೆಂಟು ಬಹಳಷ್ಟು ಮಾಡ್ಕೊಳ್ಳುವಂತ ಬುದ್ಧಿ ಉಳ್ಳವರಾಗಿರ್ತಾರ. ತುಲಾ ರಾಶಿ ವಿಶಾಖ ನಕ್ಷತ್ರ ಸ್ವಭಾವನೇ ಬೇರೆ, vrushika raashi ವಿಶಾಖ ನಕ್ಷತ್ರದ ಕೊನೆಯ ಪಾದ ಸ್ವಭಾವನೇ ಬೇರೆ, ಬಹಳ ಪವರ್ಫುಲ್ ಆಗಿರ್ತಾರೆ. ಈ ರೀತಿ ಗುಣಧರ್ಮ ಉಳ್ಳವಂತವ್ರು. ಇವರಲ್ಲಿ ಆ ಗುರು ಬರ್ತಾನ, ಮಂಗಳ ಬರ್ತಾನ, ಚಂದ್ರ ಬರೋದ್ರಿಂದ ತ್ಯಾಗ ಗುಣನೂ ಇರ್ತದ, ಹೆಲ್ಪಿಂಗ್ ನೇಚರ್ ಇರ್ತದ, ಜನರನ್ನ ಸಂಘಟನೆ ಮಾಡೋ ಶಕ್ತಿ ಇರ್ತದ, ಒಳ್ಳೆ ವಾಂಗ್ಮೀಯತೆ ಇರ್ತದ, ಬಹಳ ಚೆನ್ನಾಗಿರ್ತಾರ. ಬಟ್ ಬಹಳ ಸ್ಟ್ರಾಂಗ್. ಹಂಗ ಯಾರ ಮಾತು ಕೇಳಂಗಿಲ್ಲ, ಯಾರು ಹೇಳ್ದಂಗ ನಡ್ಕೊಳಂಗಿಲ್ಲ, ತಮ್ದ ನಡೆಸ್ತಾರ. ಭಯಂಕರ ಇದು ವಿಭಿನ್ನವಾದಂತಹ ಸ್ವಭಾವ ಮತ್ತು ಗುಣಧರ್ಮವುಳ್ಳಂತಹ ರಾಶಿಯಾಗಿದೆ. ಹಾಗಾಗಿ vrushika raashi ವಿಶಾಖ ನಕ್ಷತ್ರ ನಾಲ್ಕನೇ ಪಾದದವರು ಎಕ್ಸ್ಟ್ರೀಮ್ ಇರ್ತಾರ. ಎಕ್ಸ್ಟ್ರೀಮ್ ಅಂತಂದ್ರೆ ಏನೇ ಪೊಸಿಷನ್ ಇದ್ರು ಎಕ್ಸ್ಟ್ರೀಮ್, ಅವರ ಪರಿಶ್ರಮ ಎಕ್ಸ್ಟ್ರೀಮ್ ಇರ್ತದೆ, ಇನ್ ಡೆಪ್ತ್ ಇರ್ತದೆ, ಸುಮ್ನೆ ಮೇಲೆ ಮೇಲೆ ಇರಂಗಿಲ್ಲ, ಕಾಟಾಚಾರಕ್ಕೆ ಏನು ಇರಂಗಿಲ್ಲ, ಏನು ಮಾಡಿದ್ರು ಇನ್ ಡೆಪ್ತ್ ಎಕ್ಸ್ಟ್ರೀಮ್, ಅದು ಅತಯಿಂದ ಇತಿ ತನಕನೂ ಬಿಡೋಂಗಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ. ಇದು ವೃಶ್ಚಿಕ ರಾಶಿಯ ವಿಶಾಖ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವ ಹಾಗೂ ಧರ್ಮಗಳು. ಎಲ್ಲರಿಗೂ ಶುಭವಾಗಲಿ. ನಾವು ಹೇಳುವಂತಹ ಈ ರಾಶಿ ನಕ್ಷತ್ರ ಮಾಲಾ ಕಾರ್ಯಕ್ರಮದ ವಿಷಯಗಳು ತಮಗೆ ಶುಭವೆನಿಸಿದರೆ, ಸರಿ ಎನಿಸಿದರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ವಿಶೇಷವಾಗಿ Subscribe ಆಗ್ರಿ. ನಿಮ್ಮ ಹಿತಚಿಂತಕರಲ್ಲಿ, ಪ್ರೀತಿ ಪಾತ್ರರಲ್ಲಿ, ಬಂಧು ಮಿತ್ರರಲ್ಲಿ ನಮ್ಮ ಈ Youtube channel ಅನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.